ನಮಸ್ಕಾರ ಕರುನಾಡು, ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮ್ಮ ಮುಂದೆ ತಂದಿದ್ದೀನಿ ಟುಫಾನ್ ಬುಲೆರೋ ಗೈಸ್, ಬುಲೆರೋ. ಸೊ ನೋಡ್ತಾ ಇದ್ದೀರಾ, ಇದು ರೋಡ್ ಕಿಂಗ್ ಅಂತಾನೆ ಹೇಳ್ಬೋದು. ಸೊ ಆಫ್ ರೋಡ್ ಆಗಿರ್ಬೋದು, ರೋಡ್ ಆಗಿರ್ಬೋದು, ಎಲ್ಲೇ ಇದ್ರು ಪ್ರತಿಯೊಂದಕ್ಕೂ ಮಸ್ತಾಗಿದೆ. ಸೊ ಲುಕ್ ನೋಡ್ತಾ ಇದ್ದೀರಾ, ಭಾರಿ ಆಗಿದೆ ಗಾಡಿದಂತೂ. ಸೊ ನಿಮ್ಗೆ ಈ ಗೇಮ್ ಆಡ್ಬೇಕಂದ್ರೆ ಈ ವಿಡಿಯೋ ಫುಲ್ ನೋಡಿ, ಸಂಪೂರ್ಣ ಮಾಹಿತಿ ಕೊಟ್ಟಿರ್ತೀನಿ. ಇನ್ನು ಕನ್ನಡದಲ್ಲಿ ಎಲ್ಲ ಹೇಳಿದ್ದೀನಿ. ಸೊ ಆ್ಯಂಡ್ ಇದರಲ್ಲೇ ಪಾಸ್ವರ್ಡ್ ಕೂಡ ಹೇಳಿದ್ದೀನಿ. ಸೊ ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ರಪ್ಪ ಅಂತ ಕೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let's go start. ನಾವು ಜಾಸ್ತಿ ಮಾತುಗಳು ಬೇಡ. ಸೊ ಬನ್ನಿ, ಸ್ಟಾರ್ಟ್ ಮಾಡೇ ಬಿಡೋಣ. So let's go start now. So it's very simple. ಇವಾಗ ಏನಿಲ್ಲ, ಅವರ ಟೈಟಲ್ ಮೇಲೆ ನೀವು ಡಿಸ್ಕ್ರಿಪ್ಷನ್ ಓಪನ್ ಮಾಡ್ಕೋಬೇಕು. ಡಿಸ್ಕ್ರಿಪ್ಷನ್ ಅಂದರೆ ವೆರಿ ಸಿಂಪಲ್. ಅವರ ಟೈಟಲ್ ಕಾಣಿಸ್ತಿದೆಯಲ್ಲ, "New Fortuner Cruiser V2 mod release" ಅಂತ. ಸೊ ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಂಡು ಆ್ಯಂಡ್ ಇಲ್ಲಿ ಮೋರ್ ಅಂತ ಕಾಣಿಸ್ತಿರುವಂಥದ್ದು, ಮೋರ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಮೋರ್ ಮೇಲೆ ಕ್ಲಿಕ್ನ ಮಾಡ್ಕೊಂಡ್ಮೇಲೆ ಇಲ್ಲಿ ಮೋಡ್ ಲಿಂಕು, ಲಿವರಿ ಲಿಂಕ್ ಅಂತಿದೆ. ಎರಡು download ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಮೋಡ್ನ download ಮಾಡ್ಕೊಳ್ಳೋಣ. ಸೊ ಮೋಡ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ ಆ್ಯಂಡ್ ಈ ಥರ ಬರುತ್ತೆ. ಇಲ್ಲಿ ಪಾಸ್ವರ್ಡ್ನ ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಪಾಸ್ವರ್ಡ್ ಎಂಟ್ರಿ ಮಾಡಬೇಕಾದ್ರೆ ಸೊ ವೆರಿ ನೀವು ಆರಾಮ್ಸೆ ಎಂಟ್ರಿ ಮಾಡಬೇಕಾಗುತ್ತೆ, ಯಾಕೆಂದರೆ ರಾಂಗ್ ಆಗುವಂಥದ್ದು. ಸೊ ಗ್ಯಾಪ್ ಕೊಡೋಂಗಿಲ್ಲ, ಇಲ್ಲಿ ಎಲ್ಲೂ ಗ್ಯಾಪ್ ಕೊಡೋಂಗಿಲ್ಲ. ಸೊ ಗ್ಯಾಪ್ ಕೊಟ್ಟರೆ ಅಂದರೆ ರಾಂಗ್ ಅಂತ ಬರುತ್ತೆ ಪಾಸ್ವರ್ಡು. ಸೊ ನೋಡಿಕೊಂಡು ಮಾಡಿ, ಯಾಕೆಂದರೆ ಇವಾಗ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಲ್ಲ, ಆ ಪಾಸ್ವರ್ಡ್ನ ಒಂಚೂರು ಗ್ಯಾಪ್ ಇಲ್ದಿರುವಂಗೆ ನೋಡಿಕೊಂಡು ಎಂಟ್ರಿ ಮಾಡಿ, ಇಲ್ಲಾಂದರೆ ರಾಂಗ್ ಅಂತ ಬರುತ್ತೆ. ಸೊ ಅದಕ್ಕೇ ನೋಡಿಕೊಂಡು ಎಂಟ್ರಿ ಮಾಡಿ. ಪಾಸ್ವರ್ಡ್ನ ಎಂಟ್ರಿ ಮಾಡಿ ಕ್ರಿಯೇಟ್ download ಲಿಂಕ್ ಮೇಲೆ ಅಂತ ಕ್ಲಿಕ್ನ ಮಾಡ್ಕೊಬೇಕಾಗುತ್ತೆ. ಸೊ ಕ್ಲಿಕ್ನ ಮಾಡಿ ಇಲ್ಲಿ ಪಾಸ್ವರ್ಡ್ ಹೊಡಿತೀನಿ. ಸೊ ಶೋ ಆಗ್ತಿರೋದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕಾಗುತ್ತೆ. ಸೊ ಪಾಸ್ವರ್ಡ್ ಹೆಂಗಿದೆ ಹಂಗೆ ಹೊಡೀರಿ. ಸೊ ಯಾರು ಮಿಸ್ ಮಾಡಬೇಡಿ. ಸೊ ಗ್ಯಾಪ್ ಕೊಟ್ಟರೆ ಹೋಗ್ತು, ಯಾರು ಗ್ಯಾಪ್ ಕೊಡೋಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡಿ, ಪಾಸ್ವರ್ಡ್ ಹೊಡಿತಾ ಇದ್ದೀನಿ. ಆ್ಯಂಡ್ ಯಾರು ಗ್ಯಾಪ್ ಏನಾರ ಕೊಟ್ಟರೆ ಹೋಯ್ತು ಗೈಸ್. ಗ್ಯಾಪ್ ಕೊಡೋಕೆ ಹೋಗ್ಬೇಡ್ರಿ, ಹೇಳ್ತಾ ಇದ್ದೀನಿ ಈಗಲೇ, ಸಾರಿ ಸಾರಿ ಹೇಳ್ತಾ ಇದ್ದೀನಿ. ಸೊ ಗ್ಯಾಪ್ ಕೊಡ್ತಾರೆ, ಹಿಂಗೆ ವೈಟ್ ಪೇಜ್ ಆಯ್ತಂದ್ರೆ ಒಂದು ಸತಿ ಬ್ಯಾಕ್ ಬನ್ನಿ. ಸೊ ಇನ್ನೊಂದು ಸತಿ ಕ್ರಿಯೇಟ್ download ಲಿಂಕ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಆ್ಯಂಡ್ ಕ್ಲಿಕ್ನ ಮಾಡಿ ಸರ್ನ download 51.9 MB ಅಂತ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳೋಣ. ಆ್ಯಂಡ್ ಕ್ಲಿಕ್ನ ಮಾಡ್ಕೊತಿದ್ದಂಗೆ ಸೊ download ಆಗ್ತಿರುವಂಥದ್ದು ನೋಡ್ತಾ ಇರಿ. ಇವಾಗ ಡೀಟೇಲ್ಸ್ ನೋಡೋಣ. ಸೊ download ಆಗ್ತಿದೆ, ಬನ್ನಿ ಬೇಗ. ಲಿವರಿನೂ ಕೂಡ download ಮಾಡ್ಕೋಬೇಕಾಗುತ್ತೆ. ಲಿವರಿಗೂ ಅದೇ ಪಾಸ್ವರ್ಡ್ನ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಲಿವರಿಗೂ ಕೂಡ ಪಾಸ್ವರ್ಡ್ ಇದೆ. ಸೊ ಲಿವರಿಗೂ ಕೂಡ ಅದೇ ಪಾಸ್ವರ್ಡ್ನ ಅಪ್ಲೈ ಮಾಡಬೇಕಾಗುತ್ತೆ. ಲಿವರಿ ಲಿಂಕ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳೋಣ. ಕ್ಲಿಕ್ನ ಮಾಡಿಕೊಂಡು ಇವಾಗ ಸೇಮ್ ಪಾಸ್ವರ್ಡ್ನ ಇದಕ್ಕೂ ಕೂಡ ನೀವು ಅಪ್ಲೈನ ಮಾಡಬೇಕಾಗುತ್ತೆ. ಅಪ್ಲೈ ಮಾಡಿ ಸೇಮ್ ಪಾಸ್ವರ್ಡ್ನ. ಏನಾರ ನೀವು ಗ್ಯಾಪ್ ಕೊಟ್ಟರೆ ಪಾಸ್ವರ್ಡ್ ಹೋಯ್ತು ಅಂತ ಗೈಸ್. ಯಾರು ಗ್ಯಾಪ್ ಕೊಡ್ದಿರುವಂಗೆ ಹಾಕಿ, ಯಾಕೆಂದರೆ ಗ್ಯಾಪ್ ಕೊಟ್ರಿ ಅಂದರೆ ಒಂಚೂರು ನೆಟ್ಟು ಸ್ಲೋ ಇದೆ, ಅದಕ್ಕೋಸ್ಕರ ಹಿಂಗೆ ಎಳೀತಿದೆ. ಆ್ಯಂಡ್ ಯಾರು ಗ್ಯಾಪ್ ಕೊಡೋಕೆ ಹೋಗಬೇಡಿ. ಪಾಸ್ವರ್ಡ್ ಹಾಕ್ಬೇಕಾದ್ರೆ ಗ್ಯಾಪ್ ಕೊಟ್ರಿ ಅಂದರೆ ಹೋಯ್ತು. ಸೊ ನೀವು ಏನಾರ ಗ್ಯಾಪ್ ಕೊಟ್ರಿ ಅಂದ್ಕೊಳ್ಳಿ, ಹೋಯ್ತು, ಬರಲ್ಲ, ಅದು download ಆಗಲ್ಲ, ರಾಂಗ್ ಪಾಸ್ವರ್ಡ್ ಅಂತಿದೆ. ಸೊ ಎಲ್ಲ ಬಿಗ್ ಲೆಟರ್ ಹಾಕಿ, ಹೇಳ್ತಾ ಏನಲ್ಲ, ಬಿಗ್ ಲೆಟರ್ ಹಾಕಿ, ಒಂಚೂರು ಗ್ಯಾಪ್ ಕೊಡಬೇಡಿ, ಎಲ್ಲ ಲೈನಿಗೆ ಹಾಕ್ಕೊಂಡು ಹೋಗಿ. ಸೊ ಬಂದೇ ಬರುತ್ತೆ ಅಂತ ಹೇಳ್ತಾ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೆ ವಿಡಿಯೋ ನೋಡಿ ಯಾರು ಲೈಕ್ ಕೊಡಿ, ಎಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಆನ್ ಇಟ್ಕೊಂಡ್ರಪ್ಪ, ಅದೇ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರೋದು ಅಂತ ಹೇಳ್ತಾ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಪಾಸ್ವರ್ಡ್ ಹಾಕಬೇಕಾಗುತ್ತೆ. ಪಾಸ್ವರ್ಡ್ ಹಾಕಿ.
ಪಾಸ್ವರ್ಡ್ ಆದಮೇಲೆ ನಿಮಗೆ ಈ ಥರ ಬರುವಂಥದ್ದು. ಸೊ ಡೌನ್ಲೋಡು, ಕ್ರಿಯೇಟ್ ಡೌನ್ಲೋಡ್ ಅಂತ ಇನ್ನೊಂದು ಸರ್ತಿ ಅಮ್ಕಿ ಅದ್ರ ಮೇಲೆ. ಸೊ ಪಾಸ್ವರ್ಡ್ ರಾಂಗ್ ಆಯಿತು, ಅದಕ್ಕೋಸ್ಕರ ನಾನು ಮತ್ತೆ ಇದು ಮಾಡ್ತಾಯಿದ್ದೀನಿ. ಸೊ ನೀವು ರಾಂಗ್ ಆಗಿಬಿಡಿ, ಒಂದು 4 ಸತಿನಾರು ಪಾಸ್ವರ್ಡ್ ನೋಡಿ. ಯಾಕೆ ಅಂದರೆ ಒಂಚೂರು ರಾಂಗ್ ಆದರೂ ಹೋಯ್ತಿದ್ರ ಕತೆ, ಪಾಸ್ವರ್ಡ್ ಹೋಯ್ತು ಅಂತಲೇ ಅರ್ಥ. ಸೊ ನೋಡಿಕೊಂಡು ಕ್ಲೀನಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಆ್ಯಂಡ್ ಏನಪ್ಪ ಅಂದರೆ ಇದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಮ್ಯಾಚ್ ಆಗದೆ ಇರ್ಬೋದು ನನ್ನ ಮಾತಿಗೂ ಮತ್ತು ಅದಕ್ಕೂ. ಸೊ ನೋಡಿಕೊಂಡು ಒಂಚೂರು ಮಾಡ್ಕೊಳ್ಳಿ, ಯಾಕೆಂದರೆ ಇದಕ್ಕೆ ಒಂಚೂರು ವಾಯ್ಸ್ ಕ್ಲೀನಾಗಿ ಬಂದಿಲ್ಲ, ಅದಕ್ಕೆ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಒಂಚೂರು ಕ್ಲೀನಾಗಿ ಇದು ಮಾಡ್ಕೊಳ್ಳಿ. ಆ್ಯಂಡ್ ನೋಡಿ, ಇವಾಗ ಡೌನ್ಲೋಡ್ ಅಂತ ಬಂತು, ಕ್ಲೀನಾಗಿ ಮಾಡಿ. 1.6 MB ಇದೆ. ಸೊ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳೋಣ. ಡೌನ್ಲೋಡ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಡೀಟೇಲ್ಸ್ನ ನೋಡ್ತಾ ಇರ್ಬೋದು. ಡೀಟೇಲ್ಸ್ ಹೋಗ್ತೀನಿ. ಇಲ್ಲಿ ಪಿಕ್ಚರು ಡೌನ್ಲೋಡ್ ಆಯಿತು, ಆಮೇಲೆ ಇದನ್ನು ಡೌನ್ಲೋಡ್ ಆಯಿತು. ಇವಾಗ ಇದೆಲ್ಲ ಡೌನ್ಲೋಡ್ ಆಯ್ತಲ್ವಾ? ಸೊ ಇವಾಗ ನಿಮಗೆ ಜಡಾರ್ಚರಿ ಆ್ಯಪ್ ಇರಬೇಕು. ಜಡಾರ್ಚರಿ ಆ್ಯಪು ಸೊ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ, ಡೌನ್ಲೋಡ್ನ ಮಾಡ್ಕೊಬೋದು ನೀವು. ಇಲ್ಲೇ ಇರುವಂಥದ್ದು ಜಡಾರ್ಚರಿ ಆ್ಯಪು. ಸೊ ಅಲ್ಲೇ ಇದೆ, ನಾನು ನೋಡಿ ಹುಡುಕ್ತಾ ಇದ್ದೀನಿ. ಆ್ಯಂಡ್ ಅದಕ್ಕೆ ಹೇಳಿದ್ದು ಪಾಸ್ವರ್ಡೆಲ್ಲ ಒಂಚೂರು ನನಗೆ ವಾಯ್ಸ್ ಓವರ್ ಕೊಟ್ಟು. ಸೊ ಇವಾಗ ಜಡಾರ್ಚರಿ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳೋಣ. ಇಲ್ಲಾಂದರೆ ಪ್ಲೇಸ್ಟೋರಲ್ಲಿ ಹೋಗಿ ಜಡಾರ್ಚರಿ ಅಂತ ಸರ್ಚ್ ಮಾಡಿದ್ರೆ ಸಿಗುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ಡೌನ್ಲೋಡ್ಸ್ ಮೇಲೆ, ಡೌನ್ಲೋಡ್ ಫೋಲ್ಡರ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕಾಗುತ್ತೆ. ಡೌನ್ಲೋಡ್ ಫೋಲ್ಡರ್ ಮೇಲೆ ಕ್ಲಿಕ್ನ ಮಾಡಿಕೊಂಡು, ಸೊ ಅಲ್ಲೇ ಕಾಣಿಸ್ತಿರುವಂಥದ್ದು ಕ್ಲಿಕ್ನ ಮಾಡ್ಕೊಂಡು ಇಲ್ಲಿ ಹುಡುಕ್ಬೇಕಾಗುತ್ತೆ. ಸೊ ಹುಡುಕ್ಬೇಕಾಗುತ್ತೆ, ಹುಡುಕ್ಬೇಕಾಗುತ್ತೆ. ಇಲ್ಲಿ ಇದೆ ನೋಡಿ, Fortuner cruiser V2 bus seat mode ಅಂತ. ಸೊ ಅದ್ರ ಮೇಲೆ ಪ್ರೆಸ್ ಮಾಡಿ ಇಟ್ಕೋಬೇಕಾಗುತ್ತೆ. ಪ್ರೆಸ್ ಮಾಡಿ ಇಟ್ಕೊಂಡ್ಮೇಲೆ ಲೈಟ್ ಆಪ್ಷನ್ ಕಟ್ ಅಂತ ಕಾಣಿಸ್ತಿದೆಯಲ್ಲ, ಕಟ್ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ನ ಮಾಡಿ. ಡೌನ್ಲೋಡ್ ಸ್ಟೋರೇಜ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಡಾಕ್ಯುಮೆಂಟ್ಸ್ ಇದೆಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಬಸ್ ಸೀಡ್ ಮೇಲೆ ಕ್ಲಿಕ್ನ ಮಾಡೋಣ. ಆಮೇಲೆ ಮೂಡ್ಸಿಗೆ ಹೋಗೋಣ. ಮೂಡ್ಸಿಗೆ ಹೋಗಿ ಇಲ್ಲಿ ಪೇಸ್ಟ್ ಮಾಡೋಣ. ಸೊ ಪೇಸ್ಟ್ ಮಾಡಿದರೆ ಬಂದಿರುತ್ತೆ. ಇವಾಗ ಇಲ್ಲಿ ಮುಗ್ದಿಲ್ಲ ಗೈಸ್. ಇವಾಗ ನಿಮ್ಮದು ಗೇಮನ್ನು ಓಪನ್ ಮಾಡ್ಕೋಬೇಕಾಗುತ್ತೆ. ಯಾಕಪ್ಪ ಅಂದರೆ ಇಲ್ಲೇ ಇವಾಗ ಕೆಲಸ ಇರೋದು ಗೈಸ್. ಇವಾಗ ಗೇಮ್ ಓಪನ್ ಮಾಡ್ಕೊಳ್ಳಿ, ಲಿವರಿನ ಅಪ್ಲೈ ಮಾಡಬೇಕು. ಸೊ ಓಕೆ, ಸೊ ಇವಾಗ ನಿಮ್ಮ ಗೇಮ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಓಪನ್ ಮಾಡ್ಕೊಳ್ಳಿ ಹೇಳ್ತೇನೆ. ಆ್ಯಂಡ್ ಯಾವುದೋ ಕೊಲೆ ಆಗಿದಂತೆ ಗೈಸ್ ನಮ್ಮ ಏರಿಯಾದಲ್ಲಿ ಇವತ್ತು. ಸೊ ಅದಕ್ಕೆ ಬಾರ ಹೋಗಿ ನೋಡ್ಕೊಂಬರೋಣ ಅಂದ ನಮ್ಮ ಹುಡುಗ. ಏ ಬೇಡ ಹೋಗಪ್ಪ ನೀನು ನೋಡ್ಕೊಂಬಾ ಅಂದೆ. ಸೊ ಇವಾಗ ಬನ್ನಿ ನೋಡೋಣ. ಇವಾಗ ಗಾಡಿ ಹೆಂಗೆ ಅಂದರೆ ಇವಾಗ ನಾವು ವೀಡಿಯೋ ಮಾಡೋದಕ್ಕೆ ಯಾವ್ದ್ಯಾವುದೋ ಗಾಡಿ ಇಕ್ಕಿರ್ತೀವಿ. ಇವಾಗ ಲಾಸ್ಟಿಗೆ ಬರಬೇಕು ನೀವು. ಇವಾಗ ಯಾವ್ದು ಲಾಸ್ಟಲ್ಲಿ ಡೌನ್ಲೋಡ್ ಮಾಡಿರ್ತೀರೋ ಅಲ್ಲಿಗೆ ಬರಬೇಕಾಗುತ್ತೆ ಗೈಸ್. ಇವಾಗ ಅದಕ್ಕೆ ಬರ್ತಾಯಿದ್ದೀನಿ, ಬನ್ನಿ ಮಾಡೋಣ. ಆ್ಯಂಡ್ ಜಾಸ್ತಿ ಅದ್ರ ಬಗ್ಗೆ ಮಾತಾಡೋದು ಬೇಡ ಯಾಕೆ. ಸೊ ಓಕೆ ಗೈಸ್, ನಮಗೆ ಸಬ್ಸ್ಕ್ರೈಬ್ ಇವಾಗ 12 ಜನ ಮಾಡಿದ್ದೀರಾ, thank you. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇನ್ನು 10 ಜನ ಆದಾಗ ಮಾಡ್ತೀನಿ ಅಂತಿದೆ. ಸೊ ಅದನ್ನು ಇವತ್ತಾದರೆ ವೀಡಿಯೋ ಮಾಡೇ ಮಾಡ್ತೀನಿ. ಸೊ ಬನ್ನಿ ಇವಾಗ ಫಸ್ಟ್ ಇದನ್ನು ಮುಗಿಸೋಣ. ಈ ವಿಡಿಯೋ ಎಡಿಟ್ ಮಾಡಿ ಮುಗಿಸ್ಬೇಕು. ವಾಯ್ಸ್ ಓವರ್ ಕೊಡ್ತಿರೋದ್ರಿಂದ ಅದಕ್ಕೆ ಮ್ಯಾಚ್ ಆಗ್ತಿಲ್ಲ ಗೈಸ್. ಸೊ ಯಾಮಾರ್ಬಿಟ್ಟು ಅದು ವಾಯ್ಸ್ ಏನೇನು ಇದು ಮಾಡಿದ್ವಿ ಅಂತಲೇ ಗೊತ್ತಾಗಲಿಲ್ಲ. ಸೊ ವಾಯ್ಸ್ ಆನ್ ಮಾಡಿರಲಿಲ್ಲ, ಅದಕ್ಕೆ ಒಂಚೂರು ಎಡವಟ್ ಆಗೋಯ್ತು ಅದರಲ್ಲಿ. ಸೊ ನಮ್ಮ ಸಬ್ಸ್ಕ್ರೈಬರ್ಸ್ ಹಂಗೆಲ್ಲ ಅಡ್ಜಸ್ಟ್ ಮಾಡಿಕೊಟ್ಟಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಮಾಡೋಣ. ಆ್ಯಂಡ್ ಇವಾಗ ಬಂತು ಗೈಸ್ ಇಸೋತ್ ಹುಡುಕಿ. ಸೊ ಈ ಥರ ಬರುತ್ತೆ. ನೀವೇನಾರ ಬರೀ ಮೂಡ್ನ ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಈ ಥರ ಬರುತ್ತೆ. ಆ್ಯಂಡ್ ಇಲ್ಲಿ ಯೂಸ್ನ ಕೊಟ್ಕೊಳ್ಳಿ. ಸೊ ಯೂಸ್ನ ಕೊಟ್ಕೊಂಡು ಎಸ್ ಅಂತ ಹೊಡೀರಿ ಇಲ್ಲಿ. ಆಮೇಲೆ ಇಲ್ಲಿ ಎರಡನೇದು ಆಪ್ಷನ್, ಮೂರನೇ ಆಪ್ಷನ್ ಕಾಣಿಸ್ತಿದೆಯಲ್ಲ, ಸೊ ಕಲರ್ ಥರದ್ದು, ಅದ್ರ ಮೇಲೆ ಹೋಗ್ಬೇಕಾಗುತ್ತೆ ನೀವು. ಸೊ ನೋಡಿ, ಅದನ್ನು ಓಪನ್ ಮಾಡ್ಕೊಬೇಕಾಗುತ್ತೆ. ಓಪನ್ ಮಾಡಿದ್ಮೇಲೆ ಹೇಳ್ತೀನಿ. ಸೊ ಅದನ್ನು ಓಪನ್ ಮಾಡಿದ್ಮೇಲೆ ಇಲ್ಲಿ ಬ್ರೌಸರಿ ಲಿವರಿ ಅಂತಿದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಕ್ಲಿಕ್ನ ಮಾಡಿಕೊಂಡ್ರೆ ಡಿವೈಸ್ ಗ್ಯಾಲ್ರಿ ಇಲ್ಲ ಫೈಲ್ ಮ್ಯಾನೇಜ್ಮೆಂಟ್, ನೀವು ಯಾವ್ದಾರ ತೊಗೊಳ್ಳಿ. ಸೊ ನಾನು ಡಿವೈಸ್ ಗ್ಯಾಲ್ರಿ ತೊಗೊಂಡು, ಸೊ ನೀವು ಯಾವ್ದಾರ ಓಪನ್ ಮಾಡ್ಕೊಬೋದು. ಆ್ಯಂಡ್ ಓಪನ್ ಮಾಡ್ಕೊಂಡ್ಮೇಲೆ ಇಲ್ಲಿ ಡೌನ್ಲೋಡ್ಸಲ್ಲಿ ಫಸ್ಟೇ ಇರುತ್ತೆ. ಸೊ ಡೌನ್ಲೋಡ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಡೌನ್ಲೋಡಲ್ಲಿ ಫಸ್ಟೇ ಇರುತ್ತೆ. ಸೊ ಅದನ್ನು ಅಪ್ಲೈ ಕೊಟ್ಟರೆ ಸಾಕು, ಬನ್ನಿ. ಓಕೆ ಗೈಸ್, ಇಲ್ಲಿ ಅಪ್ಲೈ ಅಂತ ಕಾಣಿಸ್ತಿರುವಂಥದ್ದು ಅಪ್ಲೈನ ಕೊಡಿ. ಸೊ ಅಪ್ಲೈ ಕೊಡಿ, ಅಪ್ಲೈ ಅಪ್ಲೈ. ನೋಡ್ತಾ ಇದ್ದೀರಲ್ಲ, ಮಸ್ತಾಗಿ ಕಾಣಿಸ್ತಿದೆ. ಸೊ ಅಪ್ಲೈನ ಕೊಡಿ. ಸೊ ಯಾಕೆ ಅಂದರೆ ನಾನು ಮಾತಾಡ್ತಿರೋದು ಟಚ್ ಆಗದೆ ಇರ್ಬೋದು, ಬಟ್ ಯಾಕೆ ಅಂದರೆ ಹೇಳ್ತೀನಿ ಕೇಳಿಸ್ಕೊಂಡು. ನಿಮ್ಮ ಹತ್ರ ದುಡ್ಡಿದ್ರೆ ದುಡ್ಡು ಕೊಡಿ, ಫ್ರೀ ಇದ್ದರೆ ಫ್ರೀ ಕೊಡಿ. ನಾನು ದುಡ್ಡಿಲ್ಲ ಇವಾಗ, ಫ್ರೀ ಕೊಟ್ಟಿದ್ದೀನಿ. ಏನಪ್ಪ ಅನ್ನೋದಾದ್ರೆ ರೀಸನ್ ಹೇಳ್ತೀನಿ. ಸೊ ಇದು ವಾಯ್ಸ್ ಓವರ್ ಕೊಟ್ಟಿರೋದ್ರಿಂದ ನನ್ನ ಮಾತಿಗೂ ಮತ್ತು ಗೇಮಿಂಗಿಗೂ ಬೇರೆ ಬೇರೆ ಇರುತ್ತೆ. ಒಂಚೂರು ಈ ವಿಡಿಯೋ ಅಂತ ಅಡ್ಜಸ್ಟ್ ಮಾಡ್ಕೊಳ್ಳಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಆ್ಯಂಡ್ ಹೋಗಿದೆ ಗೈಸ್ ಕೊಲೆ ಆಗಿರೋ ಜಾಗಕ್ಕೆ, ಬಟ್ ಅದು ಫುಲ್ ಹೆಂಗಾಗ್ಬಿಟ್ಟಿದೆ ಅಂತೀರಾ, ಬೇಡ ಬಿಡಿ. ಪೊಲೀಸ್ ಎಲ್ಲ ಸೇರ್ಬಿಟ್ಟು ಇವಾಗ ರೀತಿ ಹೋಗ್ರ ಹೋಗ್ರ ಅಂತ ಇದ್ರು. ಅದಕ್ಕೆ ನಾವು ಏಂತಕ್ಕೆ ಜಾಸ್ತಿ ಹೊತ್ತು ನಿಂತು ಸುಮ್ಮನೆ ಯಾಕೆ ಅಂದ್ಬಿಟ್ಟು ನಾವು ಬಂದ್ಬಿಟ್ವಿ. ಸೊ ಅದ್ರ ಬಗ್ಗೆ ಬೇಡ. ಆ್ಯಂಡ್ ನೀವು 10 ಸಬ್ಸ್ಕ್ರೈಬ್ ಆದರೆ ಏನೋ ಸ್ಪೆಷಲ್ ಇದೆ ಅಂತ ಹೇಳಿದೆ. ಸೊ ಇಷ್ಟರಲ್ಲೇ ಆ ವಿಡಿಯೋ ಮಾಡ್ತೀನಿ, ಬಟ್ ಒಂಚೂರು ಬಜೆಟ್ ಇಲ್ಲ ಗೈಸ್, ಅದಕ್ಕೆ ನೋಡ್ತಾ ಇದ್ದೀನಿ. ಬಜೆಟ್ ಆಗಿ ಸತ್ನ ಮಾಡ್ತೀನಿ. ಸೊ ಬನ್ನಿ, ಇವಾಗ ರಾಂಗ್ ಅಂದ್ಬಿಟ್ಟು ಗಾಡಿ ರಿವ್ಯೂನ ಕೊಟ್ಬಿಡೋಣ ನಿಮಗೆ. ಸೊ ಟೈಮ್ ಐತೈತೆ. ಸೊ ನೋಡ್ತಾ ಇದ್ದೀರಲ್ಲ, so cancel cancel cancel. Okay, ಇಲ್ಲಿ ಗಾಡಿ ಮಾತ್ರ ಭಾರಿಯಾಗಿ ಕಾಣಿಸ್ತಿದೆ, ಭಾರಿ ಅಲ್ಲೇ ಭಾರಿ ಇದೆ ಗಾಡಿ ಮಾತ್ರ. ಸೊ ಆಡಬೇಕು. ಸೊ ಇದುವರೆಗೆ ನೋಡಿ ವಿಡಿಯೋ ಯಾರು ಲೈಕ್ ಮಾಡಿ, ಯಾರು ಲೈಕ್ ಮಾಡ್ರಪ್ಪ ಅಷ್ಟೇ. ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿ ಬರೀ. ಸಬ್ಸ್ಕ್ರೈಬಿಂದಲೇ ನಮ್ಗೆ ಒಂಚೂರು ಮೋಟಿವೇಶನ್ ಸಿಗೋದು ಅಂತ ಹೇಳ್ತಾ ಬರೀ ನಿಮಗೆ ಗೇಮ್ ಆಡಿ ತೋರಿಸ್ತೀನಿ. ಸೊ ಇಲ್ಲ ಅಟ್ಯಾಚಸ್ ಬಂತು, ಅಟ್ಯಾಚಸ್ ಮುಗಿಯೋವರೆಗ. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಆನಲ್ಲಿ ಕೊಡಿ. ಯಾವುದೇ ವಿಡಿಯೋ ಬಿಟ್ಟರು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರೋದು ಅಂತ ಹೇಳ್ತಾ ವಿಡಿಯೋ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್ ಗೈಸ್. ಸೊ ಆಡ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ ನೆಕ್ಸ್ಟ್ ಯಾವ ವೆಹಿಕಲ್ ಬೇಕು ಅಂತ, ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. Thank you for watching guys. Next ವಿಡಿಯೋದಲ್ಲಿ ಸಿಗೋಣ.